ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಹಾಗೆ ಕಳೆದ 76 ವರ್ಷಗಳಿಂದ ಸಮಾಜದ ಎಲ್ಲರನ್ನ ಒಂದುಗೂಡಿಸುತ್ತಾ ಎಲ್ಲರೊಳಗೊಂದಾಗುವ ಅವಕಾಶವನ್ನ ಕಲ್ಪಿಸಿಕೊಡ್ತಿರ್ತಕ್ಕಂಥ ತರಳುಬಾಳು ಹುಣ್ಣಿಮೆ ಮಹೋತ್ಸವ ಈ ವರ್ಷ ಭರಮಸಾಗರದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಶ್ರೀ ತರಳಬಾಳು ಜಗದ್ಗುರು ಬೃಹನ್ ಮಠದ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿ ಗುರುಗಳಿಗೆ ವಂದನೆಗಳನ್ನು ಸಲ್ಲಿಸ್ತಾ, ಕಾರ್ಯಕ್ರಮದಲ್ಲಿ ಆಶೀರ್ವಚನವನ್ನ ನೀಡ್ತಾ ಇರುವಂತಹ ಪೂಜ್ಯ ಶ್ರೀ ಜಯೇಂದ್ರಪುರಿ ಮಹಾಸ್ವಾಮಿಗಳವರು, ಪೀಠಾಧಿಪತಿಗಳು, ಶ್ರೀ ಕೈಲಾಸಾಶ್ರಮ ಮಹಾಸಂಸ್ಥಾನ ಬೆಂಗಳೂರು, ಇವರಿಗೆ ನಮಸ್ಕರಿಸುತ್ತಾ, ವೇದಿಕೆಯ ಮೇಲಿರ್ತಕ್ಕಂತಹ ಎಲ್ಲ ಬಂಧುಗಳೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂತಹ ಎಲ್ಲ ಬಂಧು ಬಾಂಧವರೇ, ಮಾಧ್ಯಮದ ಮಿತ್ರರೇ ಹಾಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿರತಕ್ಕಂಥ ಎಲ್ರಿಗೂ ವಂದನೆಗಳನ್ನ ಸಲ್ಲಿಸ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ದಕ್ಕಾಗಿ ಗುರುಗಳಿಗೆ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಗುರುಗಳು ತುಂಬಾ ಜಾಣ್ಮೆಯಿಂದ ನನಗೆ ಕೊನೆಯದಾಗಿ ಮಾತಾಡ್ಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಆಗ್ಲೇ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಕೇಳ್ತಾ ಇರುವಾಗ ಹೇಳ್ತಾ ಇದ್ರು ಗುರುಗಳು, ಅವ್ರು ಕೇಳ್ತಾ ಇದ್ರು ಪೊಲೀಸ್ ಅಂದ್ರೆ ಭಯನಾ ಅಂತ. ಅದಕ್ಕೆ ಗುರುಗಳು ಹೇಳ್ತಾ ಇದ್ರು ಎಲ್ರಿಗೂ ಭಯ ಇದೆ ಪೊಲೀಸ್ ಅಂದ್ರೆ ಅಂತ. ಅದಕ್ಕೇನೆ ನಾನ್ ಪೊಲೀಸ್ ಅಂತ ಲಾಸ್ಟಿಗೆ ಮಾತಾಡಕ್ಕೆ ಕೊಟ್ಟಿದ್ದಾರೆ. ಬಹುಶಃ ಹಂಗಾದ್ರೂ ನೀವ್ ಇರ್ಬೋದೇನಂತ. ಖಂಡಿತ ವಾಸ್ತವ ಅದಲ್ಲ. ನಾನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಆಗಿದ್ರೂ ಕೂಡ ತರಳುಬಾಳು ಸಂಸ್ಥಾನದಲ್ಲಿ ಅವರ ಶಾಲೆನಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿನಿಯಾಗಿ ಇಲ್ಲಿಗೆ ಬರ್ಲಿಕ್ಕೆ ಹೆಚ್ಚು ಸಂತೋಷವನ್ನ ಪಡ್ತಾ ಇದ್ದೇನೆ. ಹಾಗೇನೆ ಆ ಶಿಕ್ಷಣದಿಂದಾಗಿನೇ ನಾವು ಈ ಹಂತಕ್ಕೆ ಬೆಳಿಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ಗುರುಗಳಿಗೆ ಹೇಳ್ತಾ, ಹಾಗೆ ನಮ್ಮ ತಂದೆ ತಾಯಿಗಳಿಗೆ ನಾವು 6 ಜನ ಮಕ್ಕಳು ಗುರುಗಳೇ, ಎಲ್ಲ ಕೂಡ ತಮ್ಮ ಸಂಸ್ಥೆಯಲ್ಲೇನೆ ಓದಿರೋದು, ಮತ್ತೆ 6 ಜನ ಕೂಡ ಸರ್ಕಾರಿ ನೌಕರಿನಲ್ಲಿದ್ದೀವಿ ಅನ್ನುವಂಥದ್ದನ್ನ ತಮ್ಗೆ ಹೇಳ್ತಾ, ಆ ಒಂದು ಅವಕಾಶವನ್ನ ನೀವು ನಮ್ಗೆ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಈ ತರಳುಬಾಳು ಹುಣ್ಣಿಮೆಯ ಕಾರ್ಯಕ್ರಮದ ಪಟ್ಟಿಯನ್ನ ನೋಡ್ತಾ ಇದ್ದೆ ನಾನು. ಎಷ್ಟು ಚೆನ್ನಾಗಿ ಗುರುಗಳು ಅದನ್ನ ವ್ಯವಸ್ಥೆಗೊಳಿಸಿದ್ದಾರೆ ಅಂತಂದ್ರೆ, ಸಮಾಜ ಮತ್ತೆ ಸಮಾಜವನ್ನ ಒಳಗೊಂಡಂತ ಹಲವು ವಿಭಾಗಗಳು, ಮಹಿಳೆ ಇರ್ಬಹುದು, ರಾಜಕಾರಣ ಇರಬಹುದು, ಧರ್ಮ ಇರಬಹುದು, ಸಂಸ್ಕೃತಿ ಇರಬಹುದು, ಪ್ರತಿಯೊಂದು ಸಮಾಜದ ಮೇಲೆ ಪರಿಣಾಮವನ್ನ ಬೀರುವಂತಹ ಎಲ್ಲ ವಿಷಯಗಳ ಚಿಂತನೆಯನ್ನ ಈ ತರಳುಬಾಳು ಹುಣ್ಣಿಮೆಯ ಮೂಲಕ ಮಾಡ್ತಾ ಇದ್ದಾರೆ. ಹಾಗೇನೆ ಈ ತರಳುಬಾಳು ಹುಣ್ಣಿಮೆಯಲ್ಲಿ ಈ ದಿನದ ವಿಶೇಷ ಏನಪ್ಪಾ ಅಂತಂತಂದ್ರೆ ಮಹಿಳೆ ಮತ್ತು ಸಮಾಜ ಹೇಗೆ ಬಹುಶಃ ನಾವಿಲ್ಲಿ ಮಾತಾಡಿರುವಂತಹ ಎಲ್ಲ ಮಹಿಳೆಯರು ಕೂಡ ಒಂದೊಂದು ಭಿನ್ನ ಆಯಾಮದಲ್ಲಿ ನಾವು ವಿಷಯವನ್ನ ಮಂಡನೆ ಮಾಡಿದ್ದೀವಿ. ಬಹುಶಃ ಇದನ್ನ ಪ್ರಾರಂಭದಿಂದ ಪೂರ್ತಿಯಾಗಿ ಒಂದು ಸರಿಯಾಗಿ ಒಂದು ಒಂದು ಕ್ರಮವಾಗಿ ಜೋಡಿಸಿದ್ರೆ ಇದೇ ಒಂದು ಹೊತ್ತಿಗೆ ಆಗುವಂತಹ ಒಂದು ಚಿಂತನೆ ಈ ಒಂದು ವೇದಿಕೆಯಲ್ಲಿ ನಡೆದಿದೆ. ಅಂಥ ಒಂದು ಸೂಕ್ತವಾದಂತಹ ಅವಕಾಶವನ್ನ, ಸೂಕ್ತವಾದಂತಹ ವಿಷಯವನ್ನ ಒಂದು ಕೇಂದ್ರ ಬಿಂದುವಾಗಿ ಇಟ್ಟುಬಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಮಹಿಳೆಯರ ಪರ ಚಿಂತನೆಯನ್ನು ಮಾಡುವಂತಹ ಅವಕಾಶಗಳು ಗುರುಗಳು ಕಲ್ಪಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ಮತ್ತೊಮ್ಮೆ ಗುರುಗಳಿಗೆ ಧನ್ಯವಾದಗಳನ್ನ ಹೇಳೋದಕ್ಕೆ ಬಯಸ್ತೇನೆ. ಮತ್ತೆ ನಾವು ಮಹಿಳೆ ಮತ್ತು ಸಮಾಜ ಅಂತ ನೋಡಿದಾಗ ಮಹಿಳೆಯರನ್ನ ಸಮಾಜ ಹೇಗೆ ಪರಿಗಣಿಸುತ್ತೆ, ಹೇಗೆ ಪರಿಭಾವಿಸುತ್ತೆ ಅನ್ನುವಂಥದ್ದು ನೋಡಿದಾಗ ಒಂದು ಸ್ಕೇಲ್ ನೋಡ್ಬೋದು ನಾವು. ಅಂದ್ರೆ ಪ್ರಾರಂಭದಲ್ಲಿ ಒಂದು ಮಹಿಳೆ ಅದು ಒಂದು ಬಳಕೆಯ ವಸ್ತು ಅಥವಾ ಮಹಿಳೆ ಭೋಗದ ವಸ್ತು ಅನ್ನುವಂಥ ವಿಷಯದಿಂದ ಹಿಡಿದು ಮಹಿಳೆಯನ್ನ ಅತ್ಯುನ್ನತ ಸ್ಥಾನದಲ್ಲಿಟ್ಟು ನೋಡುವಂತಹ ಉದಾರವಾದಂತಹ ಮಹಾನುಭಾವರುಗಳು ಸಹ ಸಮಾಜದಲ್ಲಿ ಹಾಗೆ ಹೋಗಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಈಗ ಉದಾಹರಣೆಗೆ ಹೇಳುವಾದ್ರೆ ಕುವೆಂಪು ಅವರು ಹೇಳ್ತಾರೆ, ನಾನಿನಗೆ ನೀ ನನಗೆ ಜೇನಾಗುವ, ನಾನಿನಗೆ ನೀ ನನಗೆ ಜೇನಾಗುವ, ರಸದೇವ ಗಂಗೆಯಲ್ಲಿ ಮೀನಾಗುವ, ಹೂವಾಗುವ ಹಣ್ಣಾಗುವ, ಪ್ರತಿರೂಪಿ ಭಗವತಿಗೆ ಮುಡಿಪಾಗುವ ಅಂತ. ಹಾಗೆ GS ಶಿವರುದ್ರಪ್ಪನವರು ಹೇಳ್ತಾರೆ, ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಿನಲ್ಲಿ, ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಿನಲ್ಲಿ ಬೆಳಕನಿಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಹಾಗೆ ನಮ್ಮ ಪ್ರೇಮ ಕವಿ KS Narasimhaswamy ಅವರನ್ನ ತಗೊಳ್ಳಿ, ಅವರ ಹೇಳುವಂತ ಮಾತುಗಳಿದೆಯಲ್ಲ ಹೇಗೆ, ನನ್ನ ಕನಸುಗಳೆಲ್ಲ ಕೈಗೊಳ್ಳುವ ಯಾತ್ರೆಯಲ್ಲಿ ಸಿದ್ಧಿಸುವ ಧನ್ಯತೆಯು ನೀನೇನೆ ಅಂತ. ಎಷ್ಟು ಸುಂದರವಾದ ಮಾತು ನೋಡಿ. ನಮ್ಮ ಎಲ್ಲ ಕೆಲಸದ, ಅಂದ್ರೆ ನಮ್ಮ ಏನು ಕನಸು ಅಂತ ಹೇಳ್ತಾ ಇದ್ದಾರೆ, ನಾವು ಏನೇನು ಕನಸನ್ನ ಕಾಣ್ತೀವಿ, ಆ ಕನಸು ಯಾತ್ರೆ ಏನಾದ್ರು ಕೈಗೊಂಡ್ರೆ ಅದರ ಧನ್ಯತೆ, ಆ ಧನ್ಯತೆ ಕೂಡ ನೀನೇ ಅಂತ. ಅಂದ್ರೆ ಮಹಿಳೆಯನ್ನ ಅಷ್ಟು ಎತ್ತರಕ್ಕೆ ಇರಿಸಿ ನೋಡುವಂತಹ ಮಹಾನುಭಾವರು, ಅಂದ್ರೆ ಅಷ್ಟು ಔನ್ನತ್ಯದ ವ್ಯಕ್ತಿತ್ವವನ್ನ ನಾವು ಕಾಣ್ಲಿಕ್ಕೆ ಸಾಧ್ಯತೆ ಇದೆ. ಅಂದ್ರೆ ಇಲ್ಲಿ ಈ ಸ್ಕೇಲಲ್ಲಿ ನಾವು ಪ್ರಾರಂಭದಲ್ಲಿದ್ದೀವಾ ಅಥವಾ ಆ ಔನ್ನತ್ಯಕ್ಕೆ ಮುಟ್ಟಿದೀವ ಅನ್ನುವಂಥದ್ದು, ನಾವು ಯಾವ ಹಂತದಲ್ಲಿ ಇದೀವಿ ಅನ್ನುವಂಥದ್ದರ ಮೇಲೆ ನಾವು ಮಹಿಳೆಯರನ್ನ ಗ್ರಹಿಸುವಂಥದ್ದು ನಿಂತಿರುತ್ತೆ ಅನ್ನುವಂಥದ್ದನ್ನ ಗಮನಿಸಬಹುದು. ಅಂದ್ರೆ ಸಾಮಾನ್ಯವಾಗಿ ಈ ವಿಚಾರವನ್ನ ಯೋಚಿಸ್ತಾ ಇರುವಾಗ ನಾನು ಸುಮ್ಮನೆ ಯೋಚಿಸಿದೆ. ಅಂದ್ರೆ ಈಗ ನಮ್ಮ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರು ತುಂಬಾ ಮತ್ತೆ ಹಿಂದೆ ಮಾತಾಡಿರೋರೆಲ್ಲ ಹೇಳ್ತಾ ಇದ್ರು, ದೈಹಿಕವಾಗಿ ಹಲ್ಲೆ ಮಾಡ್ತಕ್ಕಂಥದ್ದು ಮತ್ತೆ ಸರಿಯಾಗಿ ನಡೆಸ್ಕೊಳ್ಳದೆ ಇರುವಂಥದ್ದು, ಅಂದ್ರೆ ವ್ಯಕ್ತಿ ಗೌರವವನ್ನ ಕೊಟ್ಟು ನಡೆಸಿಕೊಳ್ಳದೆ ಇರುವಂತಹ ಪ್ರಕರಣಗಳು ಹಲವು ಇರೋದನ್ನ ನೋಡಬಹುದು. ಅಂಥದ್ರಲ್ಲಿ ಅದನ್ನ ಯೋಚಿಸುವಾಗ ನಾನು ಸುಮ್ಮನೆ ಯೋಚಿಸಿದ್ದು, ಈ ಪ್ರಾಣಿಗಳೇನಾದ್ರೂ ಅವರದ್ದೇ ಸ್ಪೀಸೀಸ್ನ ಫೀಮೇಲ್ಗೆ ಅಟ್ಯಾಕ್ ಮಾಡ್ತಾವ ಅಂತ ಯೋಚಿಸಿದೆ. ಈಗೆಲ್ಲ ಸುಲಭ ಅಲ್ವಾ, ಆ ಥರದ್ದೇನಾದ್ರು ಯೋಚನೆ ಬಂತು ಅಂತಂದ್ರೆ ಹುಡ್ಕೋದು ಬಹಳ ಸುಲಭ, ಗೂಗಲ್ ಮಾಡ್ಬಿಟ್ರೆ ಸಾಕು, ಸಿಕ್ಬಿಡುತ್ತೆ ಏನ್ ವಿಷಯ ಬೇಕಾದ್ರೂ. ಹಾಗೆ ನೋಡಿದಾಗ ಅಲ್ಲಿ ನಮಗ್ ಗೊತ್ತಾಗಿದ್ದು ಅಂದ್ರೆ ಸಂತಾನೋತ್ಪತ್ತಿಯ ಕ್ರಿಯೆಯ ಸಂದರ್ಭದಲ್ಲಿ ಮಾತ್ರ ಅವುಗಳು ಡಾಮಿನೇಷನ್ ತೋರಿಸ್ಲಿಕ್ಕೆ ಹೆಣ್ಣಿನ ಮೇಲೆ ಆಕ್ರಮಣವನ್ನ ಮಾಡ್ತವೆ ಅಂತ. ಅದನ್ನು ಕೂಡ ನಾವೇನಂತ ಕರಿತೀವಿ, ಮೃಗೀಯ ವರ್ತನೆ, ಮೃಗೀಯ ವರ್ತನೆ ಅಂತ ಕರಿತೀವಿ. ಅದು ಯಾವಾಗ ತನ್ನ ಸಂತಾನವನ್ನ ಬೆಳೆಸುವ ಹಿನ್ನೆಲೆಯಲ್ಲಿ ನಡೆಸುವಂತಹ ಪ್ರಹಾರವನ್ನ ಮೃಗೀಯ ವರ್ತನೆ ಅಂತ ಕರಿಬೇಕಾದ್ರೆ, ಆದ್ರೆ ಇಷ್ಟೆಲ್ಲ ವಿವೇಚನಾವಂತರು ಮತ್ತೆ ಇಷ್ಟೆಲ್ಲ ಬುದ್ಧಿವಂತರಾಗಿರ್ತಕ್ಕಂಥ ನಾವು ಮನುಷ್ಯರು ಯಾವ್ಯಾವ್ದೋ ಕಾರಣಕ್ಕೆ ದಾಳಿಯನ್ನ ಮಾಡ್ತೀವಿ, ಯಾವ್ಯಾವ್ದೋ ಕಾರಣಕ್ಕೆ ದೈಹಿಕವಾದ ಹಿಂಸೆಯನ್ನ ಕೊಡ್ತೀವಿ. ಇದು ಮಹಿಳಾ ದೌರ್ಜನ್ಯದ ಪ್ರಕರಣಗಳನ್ನ ನೋಡಿದ್ರೆ ನಮ್ಮ ಸಮಾಜದಲ್ಲಿ ನಡೀತಾ ಇರ್ತಕ್ಕಂಥ ದೌರ್ಜನ್ಯದ ಪ್ರಕರಣಗಳಲ್ಲಿ ಹೆಚ್ಚು ವರದಿಯಾಗೋದು ಮಹಿಳಾ ದೌರ್ಜನ್ಯದೇ. ಆ ಹಿನ್ನೆಲೆಯಲ್ಲಿ ಹೆಚ್ಚು ಪ್ರಜ್ಞಾವಂತನಾದ ಮನುಷ್ಯ ನಾವು ಎಷ್ಟು ರೆಸ್ಪಾನ್ಸಿಬಲ್ ಆಗಿ ನಡ್ಕೊಳ್ಬೇಕು ಅನ್ನುವಂಥದ್ದನ್ನ ಈ ಹಿನ್ನೆಲೆಯಲ್ಲಿ ನಾವು ಹೋಲಿಕೆ ಮಾಡಿದ್ರೆ ನಾವು ಯಾವ ಹಂತದಲ್ಲಿದ್ದೀವಿ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ, ಮತ್ತೆ ಹೇಗೆ ನಡ್ಕೊಳ್ಬೇಕು ಅನ್ನುವಂಥದ್ದು ಕೂಡ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದನ್ನ ನಾವು ಗಮನಿಸಬಹುದು. ನಮ್ಮಲ್ಲಿ ಇದೆ ಈ ವಿಚಾರದ ಬಗ್ಗೆ ಮಾತಾಡುವಾಗ ಗುರುಗಳು ಬೇರೆ ಉಪನ್ಯಾಸ ಅಂತ ಹೇಳ್ಬಿಟ್ಟಿದ್ದಾರೆ ನನಗೆ, ಹಾಗಾಗಿ ಸ್ವಲ್ಪ ಏನಾದ್ರೂ ಸ್ವಲ್ಪ ಹೊಸ ತರ ಹೊಸ ವಿಚಾರಗಳನ್ನು ಹೇಳ್ಬೇಕಲ್ವಾ ಅನ್ನುವಂಥದ್ದನ್ನ ಗಮನಿಸಿದಾಗ ನನಗೆ ಒಂದು ಬಾಡಿ ಮಾಡಿಫಿಕೇಶನ್ ಅಂತ ಒಂದು ಬರುತ್ತೆ. ಅಂದ್ರೆ ಈಗ ಸಾಮಾನ್ಯವಾಗಿ ನಾವೆಲ್ಲ ಮೂಗ್ ಚುಚ್ಚೋದು, ಕಿವಿ ಚುಚ್ಚೋದು, ಆ ತರದ್ದೆಲ್ಲ ಮಾಡ್ತೀವಲ್ಲ, ಇದೆಲ್ಲ ಸಿಂಪಲ್ ಆಗಿರುವಂತಹ ವಿಚಾರಗಳು. ಅದೇ ಈ ಬಾಡಿ ಮಾಡಿಫಿಕೇಶನ್ ಅಲ್ಲಿ ತುಂಬಾ ಜಾಸ್ತಿ ಕ್ರೂಯಲ್ ಆಗಿರುವಂಥದ್ದು ಮತ್ತೆ ಜಾಸ್ತಿ ಹೆಚ್ಚು ಹಿಂಸೆಯನ್ನ ಒಳಗೊಂಡಂತಹ ಕೆಲವು ಇದಿದಾವೆ. ಅದಕ್ಕೆ ಸ್ವಲ್ಪ ಕೆಲವು ಇದನ್ನ ಪಾಯಿಂಟ್ ಮಾಡಿದೆ ನಾನು. ನೋಡಿ, ಇಥಿಯೋಪಿಯಾದಲ್ಲಿ ಸುರ್ಮಾ ಮತ್ತೆ ಮುರ್ಸಿ ಅಂತ ಒಂದು ಜನಾಂಗ ಇದೆ. ಆ ಜನಾಂಗದಲ್ಲಿ ಈ ತುಟಿಗಳಿಗೆ ಪ್ಲೇಟ್ ಹಾಕುವಂತ ಒಂದು ವಿಧಾನ ಇದೆ. ತುಟಿಗಳಿಗೆ ಪ್ಲೇಟ್ ಹೆಂಗೆ ಹಾಕ್ತಾರೆ? ಕೆಳಗಿನ ಈ ಹಲ್ಲುಗಳು ಇದಾವಲ್ಲ, ಈ ಹಲ್ಲಲ್ಲಿ 2 ಅಥವಾ 4 ತೆಗೆದ್ಬಿಟ್ಟು ಕಿತ್ಬಿಡ್ತಾರೆ. ಆ ಮಗು ಏನದು ಪ್ರೌಢಾವಸ್ಥೆಗೆ ಬರುವಂತ ಸಂದರ್ಭದಲ್ಲಿ ತೆಗೆದ್ಬಿಟ್ಟು ಅಲ್ಲಿ ಒಂದು 2 ಇಂಚಿನಷ್ಟು ಗಾಯವನ್ನು ಮಾಡೋದು. ಗಾಯವನ್ನು ಮಾಡಿದಾಗ ಅದಕ್ಕೆ ಒಂದು ಮರದ ತುಂಡನ್ನ ಇಡೋದು ಸ್ಟಾರ್ಟಿಂಗ್ ಅಲ್ಲಿ. ಆ ನಂತರ ಅದು ಗಾಯ ಎಲ್ಲ ವಾಸಿ ಆದ್ಮೇಲೆ ತುಟಿ ಸ್ವಲ್ಪ ಇದು ಎಲಾಸ್ಟಿಸಿಟಿ ಇರುತ್ತಲ್ವಾ, ಸ್ವಲ್ಪ ಜಗ್ಗಿದ್ರೆ ಹಿಂಗೆ ಉದ್ದ ಆಗುತ್ತಲ್ಲ, ಆವಾಗ ದೊಡ್ಡ ದೊಡ್ಡ ಸೈಜಿನ ಆ ಜೇಡಿ ಮಣ್ಣಿನಿಂದ ಮಾಡಿರ್ತಕ್ಕಂಥ ರೌಂಡ್ ಬಿಲ್ಲೆಗಳನ್ನ ಇಡ್ತಾ ಹೋಗೋದು. ಅದಕ್ಕೆ ಈ ತರ ಎಷ್ಟು 24 ಸೆಂಟಿಮೀಟರ್ಗಿಂತ ಹೆಚ್ಚು ಸುತ್ತಳತೆಯ ಪ್ಲೇಟ್ಗಳನ್ನ ಇಡೋಷ್ಟು ದೊಡ್ಡ ದೊಡ್ಡ ಪ್ಲೇಟ್ಗಳನ್ನ ಅವರು ಇಟ್ಕೊಳ್ತಾ ಇದ್ರಂತೆ. ಇದು ಒಂದು ರೀತಿಯ ಬಾಡಿ ಮಾಡಿಫಿಕೇಶನ್. ಹಾಗೇನೆ ಇನ್ನೊಂದು ಬರುತ್ತೆ, ನಮ್ಮ ಚೀನಾದಲ್ಲಿ ಕೇಳಿರ್ಬೇಕು ನೀವು. ಚೀನಾದಲ್ಲಿ ಹೇಗಪ್ಪ ಅಂದ್ರೆ ಹೆಣ್ಮಕ್ಳು ಚಿಕ್ಕ ಚಿಕ್ಕ ಕಾಲುಗಳಿದ್ರೆ ಅವ್ರಿಗೆ ಅದು ಸೌಂದರ್ಯ ಅಂತ ಹೇಳ್ಬಿಟ್ಟು, ಹಾಗಾಗ್ಬಿಟ್ಟು ಇನ್ನು ಚಿಕ್ಕ ಮಕ್ಳಿದ್ದಾಗ್ಲೇನೆ ಆ ಬೆರಳುಗಳು ಬೆಳೀದಂಗೆ ಪೂರ್ತಿ ಟೇಪನ್ನ ಕಟ್ಟಿ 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 ಬ್ಯಾಂಡೇಜ್ ತರ ಸುತ್ತಿಬಿಟ್ಟು ಅವ್ರ ಕಾಲುಗಳು ಚಿಕ್ಕದಿರ್ಬೇಕು, ಆ ತರ ಮಾಡ್ಬಿಡ್ತಾರೆ. ಹಾಗೇನೆ ಥಾಯ್ಲ್ಯಾಂಡ್ ಮತ್ತೆ ಆಫ್ರಿಕಾದ ಕೆಲವು ಭಾಗಗಳಲ್ಲಿ ಇನ್ನೊಂದಿದೆ, ಈ ತಲೆಯನ್ನ ಉದ್ದ ಮಾಡುವಂಥದ್ದು. ಚಿಕ್ಕ ಮಗು ಇರುವಾಗ ಬಟ್ಟೆ ಸುತ್ತಿ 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 ಆ ತಲೆಯನ್ನ ಉದ್ದ ಮಾಡ್ತಾ ಹೋಗ್ತಕ್ಕಂಥದ್ದು. ಈ ತರದ್ದು ಸಾಕಷ್ಟು ಇದಾವೆ. ಅದರಲ್ಲಿ ಮತ್ತೆ ಕತ್ತಿಗೆ ನೆಕ್ ಪ್ಲೇಟ್ಸ್ ಅಂತ ಬರುತ್ತೆ, ಅದನ್ನ ಹಾಕುವಂಥದ್ದು. ಅದ್ರಲ್ಲಿ ನೋಡಿ ಚೈನೀಸ್ ಅಲ್ಲೇನೆ ಇದ್ರಲ್ಲೇ ಜಾಸ್ತಿ ಇದು ಉದ್ದ ಕಾಣಿಸ್ತಾ ಇರುತ್ತೆ. ಅವರ ಈ ಶೋಲ್ಡರ್ಸ್ಗೂ ಮತ್ತೆ ನೆಕ್ಗೂ ಮಧ್ಯದಲ್ಲಿ ತುಂಬಾ ಗ್ಯಾಪ್ ಬರೋ ತರ ಅಂತ ಆ ತರ ರಿಂಗ್ಸ್ ಗಳನ್ನ ಹಾಕಿರ್ತಾರೆ, ನೆಕ್ ರಿಂಗ್ಸ್. ಈ ಎಲ್ಲವುಗಳನ್ನ ನೋಡಿದಾಗ ಈ ತರದ ಏನು ಬಾಡಿ ಮಾಡಿಫಿಕೇಶನ್ಸ್ ಆಗುತ್ತಲ್ಲ, ಅದರಲ್ಲಿ 90% ಮಹಿಳೆಯರ ಮೇಲೇನೆ ಆಗ್ತಕ್ಕಂಥದ್ದು. ಯಾವ ಉದ್ದೇಶಗಳಿಗಾಗುತ್ತೆ ನೋಡಿ. ಅದ್ರಲ್ಲಿ ಈ ಸುರ್ಮಾ ಮತ್ತೆ ಮುರ್ಸಿ ಅಂತ ಹೇಳದ್ನಲ್ಲ, ಅಲ್ಲಿ ಯಾರು ದೊಡ್ಡ ಪ್ಲೇಟ್ಗಳನ್ನ ಜಾಸ್ತಿ ಹಾಕ್ತಾರೋ ಅವರಿಗೆ ತೆರ ಅಂತ ಕೊಡ್ತೀವಲ್ಲ, ಅಂದ್ರೆ ವಧು ದಕ್ಷಿಣೆ ಕೊಡ್ತೀವಲ್ಲ, ಆ ವಧು ದಕ್ಷಿಣೆ ಜಾಸ್ತಿ ಸಿಗುತ್ತಂತೆ. ಯಾವ ರೂಪದಲ್ಲಿ? ಹಸುಗಳ ರೂಪದಲ್ಲಿ. ಆ ತರ. ಮತ್ತೆ ಈ ತರ ಬಾಡಿ ಮಾಡಿಫಿಕೇಶನ್ ಮಾಡ್ಕೊಳ್ಳುವಂಥದ್ದು ಸೌಂದರ್ಯ, ಮತ್ತೆ ಈ ಬಾಡಿ ಮಾಡಿಫಿಕೇಶನ್ ಮಾಡ್ಕೊಳ್ತಕ್ಕಂಥದ್ದು ಡಿಗ್ನಿಟಿ ಅನ್ನುವಂಥ ವಿಚಾರಗಳನ್ನ ಮುಂದಿಟ್ಕೊಂಡು ಇವನ್ನೆಲ್ಲ ಮಾಡ್ತಾ ಇರ್ತಾರೆ. ನಾನು ಸ್ವಲ್ಪ ಅಂದ್ರೆ ಅನ್ಕೊಂಡೆ, ಅಯ್ಯೋ ಅವ್ರದ್ದು ಕಲ್ಚರ್ ಅಲ್ವಾ, ಅವ್ರ ಕಲ್ಚರಲ್ಲಿ ಏನೋ ಇರಬಹುದು, ಹಾಗಾಗಿ ಅವ್ರು ಮಾಡ್ಕೋತಾ ಇರ್ತಾರೆ, ಅದನ್ನ ಪ್ರಶ್ನಿಸೋದು ಎಷ್ಟರ ಮಟ್ಟಿಗೆ ಸರಿ ಅಂತ. ಆದ್ರೆ ನಿಜವಾಗೂ ಆ ತರ ಅನ್ಕೊಂಡಾದ್ರೂ ಕೂಡ ನಿಜವಾಗ್ಲೂ ನನಗೆ ಕಾಡ್ತಕ್ಕಂಥದ್ದು ಈ ತರ, ಅಂದ್ರೆ ಹೆಂಗೆ ಈ ತರದ್ದೆಲ್ಲ ಮಾಡಿ ಅಷ್ಟು ನೋವನ್ನ ಮಹಿಳೆಯರಿಗೆ ಕೊಟ್ಟು ಅದನ್ನ ಸೌಂದರ್ಯ ಅಥವಾ ಡಿಗ್ನಿಟಿ ಅಥವಾ ಒಂದು ಪ್ರಿವಿಲೇಜ್ ಅನ್ನೋ ರೀತಿನಲ್ಲಿ ಬಿಂಬಿಸಿ ಅವರಿಗೆ ನೋವು ಮಾಡ್ತಕ್ಕಂಥದ್ದು ಎಷ್ಟು ಸರಿ ಅನ್ನುವಂಥದ್ದನ್ನ ನಾವು ಯೋಚನೆ ಮಾಡ್ಬೇಕಾದಂಥ ಒಂದು ವಿಷಯ ಅನ್ನುವಂಥದ್ದನ್ನ ನಿಮ್ಮ ಮುಂದೆ, ಅದನ್ನ ಆಸ್ it is ನಿಮ್ಮ ಮುಂದೆ ಇಡೋದಕ್ಕೆ ನಾನು ಬಯಸ್ತೇನೆ. ಹಾಗೇನೆ ನಾನು ಚಾಮರಾಜನಗರ ಜಿಲ್ಲೆನಲ್ಲಿ ಈಗ SP ಆಗಿ ಕೆಲಸ ಮಾಡ್ತಿರೋದು. ನನಗೆ 9.5 ವರ್ಷದ ಮಗಳು, 4.5 ವರ್ಷದ ಮಗ ಇದ್ದಾನೆ. ಒಂದ್ಸಲ ನಾನಿಗೆ ಚಾಮರಾಜನಗರದಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋದೆ. ಹೋದಾಗ ನಮ್ಮ ಪರಿಚಯದವರು, ಅಂದ್ರೆ ಅಲ್ಲಿ ಗೊತ್ತಿರೋಂಥವ್ರು ಬಂದ್ರು. ಬಂದು ಮೇಡಮ್ ಮಕ್ಕಳ ಅಂತಂದ್ರು. ಹೌದು ಮಕ್ಕಳು ಅಂತಂದೆ. ನಿಮ್ ಮಕ್ಕಳ ಮೇಡಮ್ ಅಂದ್ರೆ, ನಾನು ಅಷ್ಟೇ ಸರ್, ಹೌದು ನನ್ನ ಮಕ್ಕಳೇ ಅಂತ ಅಂತಂದೆ. ಸೊ ಅಲ್ಲಿಗೆ ಆಯ್ತು, ಸುಮ್ಮನೆ ಆಯ್ತು.
ನನಗೆ ಅದೇನಂತ ವಿಶೇಷ ಅಂತ ಅನ್ನಿಸ್ಲಿಲ್ಲ. ನಂತರ ನಮ್ಮ ಲಿಮಿಟ್ಸ್ ಅಲ್ಲಿ ಸಂತೆಮರಳಿ ಅಂತ ಒಂದು ಊರಿದೆ, ಆ ಲಿಮಿಟ್ಸ್ ಅಲ್ಲಿ ಒಂದು ಮಗು, ಅಂದ್ರೆ LKGಗೆ ಹೋಗೋ ಅಕ್ಕ LKGಗೆ ಹೋಗ್ತಾ ಇದ್ಲು. ಆ LKGಗೆ ಹೋಗೋ ಮಗುಗೆ ಒಂದು ತಮ್ಮ ಇತ್ತ. ಆ ಮಗುನ ಸಂಜೆ ಬಸ್ ಕೆಳಗಿಳಿಸಿ ವಾಪಸ್ ಹೋಗುವಂತ ಸಂದರ್ಭದಲ್ಲಿ ಆ ಮಗು ಇತ್ತಲ್ಲ, 1.5 ವರ್ಷದ ತಮ್ಮ ಇದ್ನಲ್ಲ, ಅವನ ಮೇಲೆ ಬಸ್ಸಿನ ಹಿಂಬದಿಯ ಚಕ್ರ ರನ್ ಓವರ್ ಆಗ್ಬಿಡ್ತು. ಅಂದ್ರೆ ಆ ಮಗು ಡೆತ್ ಆಗೋಯ್ತು. ಸೊ ಇಮಿಡಿಯೇಟ್ ಆಗಿ ನಾವು ಸ್ಪಾಟ್ಗೆ ಹೋಗಿ ಅಲ್ಲಿ ವಿಚಾರ, ಅಂದ್ರೆ ಆ ಥರ ಆಗಿದ್ದಕ್ಕೆ ಪಾಪ ತಂದೆ ತಾಯಿಗಳಿಗೆಲ್ಲ ತುಂಬಾ ದುಃಖ ಆಗಿರುತ್ತೆ ಅಂತ ಅವರಿಗೆ ಸಾಂತ್ವನ ಮಾಡಿ, ಮತ್ತೆ ಅಲ್ಲಿ ಏನು ಕಾನೂನು ರೀತಿಯ ಕ್ರಮ ತಗೊಳ್ಬೇಕಾಗಿತ್ತು ಅದನ್ನೆಲ್ಲ ಹೇಳಿ, ನಂತರ ಒಂದು ಹೆಣ್ಮಗಳು ಆ ಮಗು LKGಗೆ ಹೋಗೋ ಮಗು ಇತ್ತಲ್ಲ, ಆ ಮಗುನ ಎತ್ಕೊಂಡು ನಿಂತಿದ್ಲು. ಆ ಮಗು ಆಯಮ್ಮನ ಕೇಳ್ದೆ ನಾನು, ಓ ನಿಮ್ಮ ಮಗು ಏನಮ್ಮ ಪಾಪ ಛೇ ಎಂತ ಕೆಲಸ ಆಯ್ತು ಅಂತ ನಾನು ಕೇಳಿದೆ. ಆಗ ಆಯಮ್ಮ ಹೇಳಿದ್ಲು, ಇಲ್ಲ ಇಲ್ಲ ನನ್ ಮಗು ಅಲ್ಲ, ಇದು ನನ್ನ ಮೊಮ್ಮಗು ಅಂತ. ಆ ಬಹುಶಃ ಆಯಮ್ಮ ನನಗೇನು ಚಿಕ್ಕವಳೇ ಇರ್ಬೋದಾಯ್ತು. ಆವಾಗ ನನಗೆ ಫ್ಲಾಶ್ ಆಗ್ತಿದೆ, ಎಲ್ಲಿ ಚಾಮರಾಜನಗರದಲ್ಲಿ ಕೇಳಿದ್ರಲ್ಲ ಮೇಡಮ್ ಮಕ್ಕಳ ನಿಮ್ ಮಕ್ಕಳ ಅಂತ, ಅಂದ್ರೆ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಿದ್ದು ಅದು ನನ್ನ ಮೊಮ್ಮಕ್ಕಳು ಅಂತ ಹೇಳಿ ಅಂತ. ಅಂದ್ರೆ ಇದು ಹಾಸ್ಯ ಅಂತ ಅನ್ನಿಸ್ಬೋದು, ಆದ್ರೆ ವಾಸ್ತವದಲ್ಲಿ ಇಲ್ಲಿ ಇರ್ತಕ್ಕಂಥ ವಿಷಯ ನಾವು ಗಮನಿಸಿದಾಗ ಏನಪ್ಪಾ ಅಂತಂದ್ರೆ ಬಾಲ್ಯ ವಿವಾಹ ಹೆಚ್ಚಿನ ಪ್ರಮಾಣದಲ್ಲಿ ನಡೀತಾ ಇದೆ ಅನ್ನುವಂಥದ್ದು. ಬಾಲ್ಯ ವಿವಾಹ ಅಂತಂದ್ರೆ ಈಗೇನು 18 ವರ್ಷ ಅಂತ ಇದೆಯಲ್ಲ, ಅಲ್ಗೂ ಈಗ ಪೊಲೀಸ್ನವ್ರು ಕೇಸ್ ಮಾಡ್ತಾರೆ, ವಿಮೆನ್ ಅಂಡ್ ಚಿಲ್ಡ್ರನ್ ಡಿಪಾರ್ಟ್ಮೆಂಟ್ನವ್ರು ಕೇಸ್ ಮಾಡ್ತಾರೆ ಅನ್ನೋ ಉದ್ದೇಶದಿಂದಾಗಿನೇ 18 ವರ್ಷ ಆಗೋದ್ನೇ ಕಾಯ್ತಾ ಇರ್ತಾರಪ್ಪ. 18 ವರ್ಷ 1 ತಿಂಗಳು 2 ತಿಂಗಳು ಆಲೆ ಮದ್ವೆ ಆಗೋಗ್ಬಿಡ್ತು. ಅಂದ್ರೆ ಈ ಬಾಲ್ಯ ವಿವಾಹ ಆಗುವಂಥದ್ರಿಂದ ಮಹಿಳೆಯರ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಉಂಟಾಗುವಂಥ ಪರಿಣಾಮಗಳು ಮತ್ತೆ ಸೊಸೈಟಿ ಮೇಲೆ ಉಂಟಾಗ್ತಕ್ಕಂಥ ಪರಿಣಾಮಗಳನ್ನ ನಾವು ಗಮನಿಸಿದಾಗ ಮಕ್ಕಳಿಗೆ ಈಗ ನಾವು ಎಷ್ಟು ಜನ ಮಾತಾಡಿದೀವಲ್ಲ, ಮಾತಾಡಿರೋದ್ರಲ್ಲಿ ಎಲ್ಲರೂ ಹೇಳಿರ್ತಕ್ಕಂಥದ್ದು ಒಂದೇ, ಶಿಕ್ಷಣ. ಶಿಕ್ಷಣದ ಬಗ್ಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡಬೇಕು ಅನ್ನುವಂಥದ್ದು. ಹಾಗಾಗಿ ನಾವು ತಕ್ಷಣಕ್ಕೆ ಮದುವೆ ಮಾಡೋದಕ್ಕೆ ತೋರಿಸುವಂತ ಆತರವನ್ನ ಮಕ್ಕಳ ಶಿಕ್ಷಣ ಕೊಡಿಸೋದ್ರಲ್ಲಿ ನಾವು ತೋರಿಸ್ಬೇಕಾಗಿದೆ. ಅಂದ್ರೆ ಯಾವಾಗ ಮಹಿಳೆಗೆ ಶಿಕ್ಷಣ ಸರಿಯಾಗಿ ಸಿಗುತ್ತೋ, ಶಿಕ್ಷಿತ ಮಹಿಳೆ ಅವರು ತಮ್ಮ ಡಿಸಿಷನ್ ತಾವು ತಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಅಂದ್ರೆ ನಾನು ಯಾವ ವಯಸ್ಸಿನಲ್ಲಿ ಮದ್ವೆ ಆಗ್ಬೇಕು, ನಾನು ಯಾವ ವಯಸ್ಸಿನಲ್ಲಿ ತಾಯಿ ಆಗ್ಬೇಕು, ಎಷ್ಟು ಮಕ್ಕಳಿಗೆ ತಾಯಿ ಆಗ್ಬೇಕು, ನನ್ನ ಮಕ್ಕಳಿಗೆ ಯಾವ ಎಜುಕೇಶನ್ ಅನ್ನ ಕೊಡಬೇಕು, ಮತ್ತೆ ಅವರ ಜೀವನವನ್ನ ಹೇಗೆ ರೂಪಿಸ್ಬೇಕು ಅನ್ನುವಂಥದ್ದನ್ನ, ಅದರ ನಿರ್ಧಾರವನ್ನ ಸರಿಯಾಗಿ ತಗೊಳ್ಳೋದಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು ಶಿಕ್ಷಣದಿಂದ ಮಾತ್ರ. ಹಾಗಾಗಿ ಮಕ್ಕಳಿಗೆ, ಅದು ಹೆಣ್ಣು ಮಕ್ಕಳಿಗೆ ತಪ್ಪದೇ ಶಿಕ್ಷಣವನ್ನ ಕೊಡುವಂಥ ವ್ಯವಸ್ಥೆಯನ್ನ ಆಗ್ಬೇಕು. ನಮ್ಮ ಇಂಡಿಯಾದಲ್ಲಿ ಕೆಲವು ಕಡೆ ಮ್ಯಾಟ್ರಿಯಾರ್ಕಿ ಅಂದ್ರೆ ಮಾತೃ ಪ್ರಧಾನ ಸಮಾಜ, ಹಾಗೆ ಮ್ಯಾಟ್ರಿಲೀನಿಯಲ್ ಅಂತಂದ್ರೆ ಆಸ್ತಿ ತಾಯಿಯಿಂದ ಹೆಣ್ಣು ಮಕ್ಕಳಿಗೆ ಬರ್ತಕ್ಕಂಥ ವ್ಯವಸ್ಥೆಗಳಿದೆ. ಅದು ಕೇರಳದ ಮತ್ತೆ ಬಾಂಗ್ಲಾದೇಶದ ಕೆಲವು ಭಾಗದಲ್ಲಿ ಅದು ಈಗಲೂ ಕೂಡ ಇದೆ. ಅಂದ್ರೆ ಮಾತೃ ಪ್ರಧಾನ ವ್ಯವಸ್ಥೆ ಆ ತರದಲ್ಲಿ. ಮತ್ತೆ ಈ ವಿಚಾರದಲ್ಲಿ ಈ ತರ ಇದ್ದಾಗ ಅಂಬೇಡ್ಕರ್ ಅವರು ಹಿಂದೆ ಹಿಂದೂ ಕೋಡ್ ಬಿಲ್ ತಂದ್ರಲ್ಲ, ಯಾವಾಗ ಮಹಿಳೆಯರಿಗೆ ಆಸ್ತಿ ಹಕ್ಕನ್ನ ಕೊಡ್ಬೇಕು ಅಂತ ಅವ್ರು ವಾದ ಮಾಡ್ತಾ ಇದ್ರಲ್ಲ, ಆವಾಗ್ಲೇ ಗುರುತಿಸಿದ್ರು ಅವರು. ಏನಪ್ಪಾ ಅಂತಂದ್ರೆ ಕೇರಳದಲ್ಲಿ ಮಾತೃಪ್ರಧಾನ ವ್ಯವಸ್ಥೆ ಇರುವಂತ ಮಹಿಳೆಯರಲ್ಲಿ ಡಿವೋರ್ಸ್ಗಳು ಆಗೋದು ಕಡಿಮೆ ಅನ್ನುವಂಥದ್ದು ಆವಾಗ್ಲೇ ಗುರುತಿಸಿದ್ರು ಅವರು. ಯಾಕೆ ಅದಕ್ಕೆ ಕಾರಣ ಕೂಡ ಅವರೇ ಹೇಳಿದ್ರು, ಯಾಕೆ ಡಿವೋರ್ಸ್ ಕಡಿಮೆ ಆಗುತ್ತೆ ಅಂತಂದ್ರೆ ಅಲ್ಲಿ ಹೆಣ್ಣು ಮಕ್ಕಳಿಗೆ ಹೆಚ್ಚು ಅಧಿಕಾರ ಇದೆ, ಹೆಣ್ಮಕ್ಳಿಗೆ ಹೆಚ್ಚು ಆಸ್ತಿ ಇದೆ ಅನ್ನೋದು ಕಾರಣಕ್ಕೋಸ್ಕರ ಗಂಡ್ಮಕ್ಳು ಸರಿಯಾಗಿ ನಡ್ಕೋತಾರೆ ಅಂತ. ಹಾಗಾಗಿನೇ ನಿಮ್ಮ ಮಕ್ಕಳನ್ನ ಅವರನ್ನ ಓದಿಸಿ ಆಸ್ತಿಯಾಗಿ ಬೆಳೆಸುವುದರ ಜೊತೆಗೆ ಆಸ್ತಿನೂ ಇರೋ ರೀತಿನಲ್ಲಿ ನೋಡ್ಕೊಂಡ್ರೆ ಖಂಡಿತವಾಗ್ಲೂ ಅಧಿಕಾರ, ಹಣ ಮತ್ತೆ ಆಸ್ತಿ ಇದ್ದಾಗ ಮನುಷ್ಯ ಸ್ವಲ್ಪ ಏನೇ ಈಗೇನು ಈ ಕ್ರೌರ್ಯ ದೌರ್ಜನ್ಯಗಳಂತ ಹೇಳ್ತೀವಲ್ಲ, ಆ ತರದ್ದನ್ನ ಮಾಡ್ಲಿಕ್ಕೆ ಸ್ವಲ್ಪ ಯೋಚನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ಶಿಕ್ಷಣ ಮತ್ತೆ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡುವಂತಹ ವ್ಯವಸ್ಥೆ ಆಗ್ಬೇಕಾಗಿದೆ ಅನ್ನುವಂಥದ್ದನ್ನ ಹೇಳೋದಕ್ಕೆ ಬಯಸ್ತೇನೆ. ಹಾಗೇನೆ ತುಂಬಾ ಮುಖ್ಯವಾಗಿ ಇನ್ನೊಂದೇ ವಿಷಯವನ್ನ ಹೇಳ್ಬಿಟ್ಟು ಮುಗಿಸ್ತೇನೆ. ಏನಪ್ಪಾ ಅಂತಂದ್ರೆ, ನಾವು ಎಲ್ಲವನ್ನ ಹೇಳ್ತಾ ಇದೀವಿ, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ರಿಗೂ ಕೂಡ, ಎಸ್ಪೆಷಲಿ ಹೆಣ್ಮಕ್ಳಿಗೆ ನೀನ್ ಚೆನ್ನಾಗಿ ಓದ್ಬೇಕು, ಆಫೀಸರ್ ಆಗ್ಬೇಕು, ನೀನ್ ಚೆನ್ನಾಗಿ ಅಡಿಗೆ ಚೆನ್ನಾಗಿ ಕಲಿಬೇಕು, ಮನೆ ನಿರ್ವಹಣೆ ಮಾಡೋದು ಚೆನ್ನಾಗಿ ಕಲಿಬೇಕು, ಯಾಕಂದ್ರೆ ನೀನು ಒಳ್ಳೆ ಹೆಂಡತಿ ಆಗ್ಬೇಕು, ಹೀಗೆ ಏನೇನು ಹೇಳ್ತೀವೋ ಆ ಎಲ್ಲವನ್ನೂ ಕೂಡ ತುಂಬಾ ಚೆನ್ನಾಗಿ ಆಗ್ಬೇಕು, ಚೆನ್ನಾಗಿ ಆಗ್ಬೇಕಂತ ಹೇಳ್ತಾ ಇರ್ತೀವಿ. ಆದ್ರೆ ನಿಜವಾಗ್ಲೂ ನಾವು ಅವರಿಗೆ ಹೇಳಿಕೊಡ್ಬೇಕಾದಂಥದ್ದನ್ನ, ಅವರನ್ನ ಕಲಿಸ್ಬೇಕಾಗಿರುವಂಥದ್ದು ಬದುಕಿಗಾಗಿ ಸಿದ್ಧಗೊಳಿಸ್ತಕ್ಕಂಥದ್ದು. ಗುರುಗಳು ಹೇಳಿದ್ರಂತ ಮೇಡಮ್ ಹೇಳಿದ್ರು ಈಗ ಅಂತದ್ದು ಬದುಕಲು ಬಿಡಿ ಎಲ್ಲ ಬದುಕಲು ಕಲಿಯಿರಿ ಅಂತ ಹೇಳ್ಬಿಟ್ಟು, ಅಂದ್ರೆ ಬದುಕಿಗಾಗಿ ಸಿದ್ಧಗೊಳಿಸ್ತಕ್ಕಂಥದ್ದು. ಈಗ ರೀಸೆಂಟ್ ಆಗಿ ಯಾವ್ದೋ ಒಂದು ಮಹಿಳೆ ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತ ನಾನು ಟಿವಿನಲ್ಲಿ ನೋಡಿದೆ. ಅಂದ್ರೆ ಒಳ್ಳೆ ಮನೆ ಕಟ್ಸಿದಾರಂತೆ ಮಕ್ಕಳು, ಎಂಜಿನಿಯರಿಂಗ್ ಮತ್ತೆ MBBS ಎಲ್ಲ ಓದ್ತಾ ಇದಾರಂತೆ, ಆದ್ರೂ ಕೂಡ ಆ ಮಹಿಳೆ ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತ. ಅಂದ್ರೆ ನಾವ್ ಏನೆಲ್ಲ ಮಾಡಿ ಬದುಕಿಗೆ ಸಿದ್ಧಗೊಳ್ಳಿಲ್ಲ ಅಂತಂದ್ರೆ, ಬದುಕು ಏನು ಅನ್ನುವಂಥ ವಾಸ್ತವ ನಮಗೆ ಮಹಿಳೆಯರಿಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ಅದು ಎಂಡಲ್ಲಿ ಬದುಕಿಂದ ಕೈ ಚೆಲ್ಲುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅದಕ್ಕೆ ಆ ತರ ಆಗ್ಬಾರ್ದು. ಏನಾದ್ರೂ ಕೂಡ ಬದುಕಿಗೆ ಬದುಕು ಇಂಪಾರ್ಟೆಂಟು ಅನ್ನುವಂಥದ್ದನ್ನ ಕಲಿಬೇಕಾದಂತ ತುಂಬಾ ಅಗತ್ಯತೆ ಇದೆ ಅಂತ ಹೇಳ್ತಾ, ಅಂದ್ರೆ ಈಗ ನಾವು ಮದುವೆ ಅಂತಂದ್ರೆ ಏನೇನೋ ಭ್ರಮೆಗಳನ್ನ ತುಂಬಿರ್ತೀವಿ. ಆತರ ಒಂದು ಸಂಸ್ಥೆಗಳ ಬಗ್ಗೆ ಏನೆಲ್ಲ ಅಂತಂದ್ರೆ, ಈಗ ನಾನು ನೋಡ್ತಾ ಇದ್ದೀನಿ, 24 ವರ್ಷ ಮದುವೆ ಆಗಿ 2 ವರ್ಷ 3 ವರ್ಷ ಆಗಿರುತ್ತೆ, ಅಲ್ಲೇ ಸೂಸೈಡ್ ಮಾಡ್ಕೊಂಡಿರ್ತಾರೆ. ಅಂದ್ರೆ ಅಷ್ಟು ಭ್ರಮ ನಿರಸನಗೊಳ್ತಾ ಇದ್ದಾರೆ. ಅದಕ್ಕೆ ವಾಸ್ತವವನ್ನ ಅರ್ಥೈಸಿಕೊಳ್ಳುವಂತಹ ಶಕ್ತಿಯನ್ನ, ಏನಾದ್ರೂ ಪರವಾಗಿಲ್ಲ ನಾನು ನಿಲ್ತೀನಿ, ನಿಂತು ಎದುರಿಸಿ ಬದುಕಿ ತೋರಿಸ್ತೀನಿ ಅನ್ನುವಂಥ ಮನಸ್ಥಿತಿಯನ್ನ ಪ್ರತಿ ಹೆಣ್ಣು ಮಕ್ಕಳಲ್ಲೂ ಕೂಡ ಬೆಳೆಸಬೇಕಾದಂಥ ಅಗತ್ಯ ಇದೆ. ಮತ್ತೆ ನಾವೆಲ್ಲ ಒಂದು ಅರ್ಥ ಮಾಡ್ಕೊಂಡ್ರೆ ನಿಜವಾಗ್ಲೂ ಈ ಬದುಕು ಇನ್ನಷ್ಟು ಸುಲಭ ಆಗುತ್ತೆ ಅಂತ. ಅಂದ್ರೆ ಇಷ್ಟೆಲ್ಲ ನಾವು ಯಾಕೆ ಹೋರಾಟ ಮಾಡ್ತೀವಿ ಅನ್ನುವಂಥದ್ದು, ಏನು ಹೋರಾಟ ಮಾಡಿ ಇನ್ನೊಬ್ಬರ ಕಾಲೆಳೆದು ಏನೋ ಮಾಡುವಂಥದ್ದು ಏನೂ ಇಲ್ಲ. ಬದುಕು ತುಂಬಾ ಸರಳ, ಎಲ್ಲರನ್ನೂ ಬದುಕೋದಕ್ ಬಿಡ್ಬೇಕು, ನಾವು ಬದುಕ್ಬೇಕು ಅನ್ನುವಂಥದ್ದನ್ನು ಪ್ರತಿಯೊಬ್ಬರು ಅರ್ಥಕೊಂಡಾಗ ಮಹಿಳೆಯರ ಮೇಲಿನ ಏನ್ ದೌರ್ಜನ್ಯ ಅಂತ ನಾವೇನು ಮಾತಾಡ್ತೀವಲ್ಲ ಅದೆಲ್ಲ ಕೂಡ ಕಡಿಮೆ ಆಗುತ್ತೆ. ಅದನ್ನ ಮತ್ತೆ ಕೂಡ ಮತ್ತೊಮ್ಮೆ ಕಗ್ಗದ ಇನ್ನೊಂದು ಪದ್ಯವನ್ನ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಇದೇ ವಿಚಾರಕ್ಕೆ ಬರ್ತಕ್ಕಂಥದ್ದು. ಕಂಡ ದೈವಗಳನ್ನೆಲ್ಲ ಕೈ ಮುಗಿದೇನಹುದು, ಕಂಡ ದೈವಕ್ಕೆಲ್ಲ ಕೈಯ ಮುಗಿದೇನಹುದು, ಚಂಡ ಚತುರೂಪಾಯಗಳಿಂದೇನಹುದು, ತಂಡುಲದ ಹಿಡಿಯೊಂದು ತುಂಡು ಬಟ್ಟೆಯದೊಂದು ಅಂಡಲಿತ ವಿದಕೇಕೋ ಮಂಕುತಿಮ್ಮ ಅಂತ. ಅಂದ್ರೆ ಊಟಕ್ಕೆ ಅಕ್ಕಿ ಮತ್ತೆ ಒಂದು ಬಟ್ಟೆ ಅಷ್ಟೇ ಮನುಷ್ಯನಿಗೆ ಇರ್ತಕ್ಕಂಥದ್ದು. ಹಾಗಾಗಿ ಇನ್ನೊಬ್ಬರನ್ನ ತುಳಿದು ಬದುಕುವಂಥ, ಇನ್ನೊಬ್ಬರ ಮೇಲೆ ಸವಾರಿ ಮಾಡುವಂಥ, ಅದು ಮಹಿಳೆಯರು ಕೆಲವರು ಏನ್ ಕಡಿಮೆ ಇರಲ್ಲ. ಹಾಗಾಗಿನೇ ನಾವು ತಿಳ್ಕೊಬೇಕಾದಂಥದ್ದು, ನಮ್ಮ ಮೇಲೆ ಯಾರೂ ಸವಾರಿ ಮಾಡಬಾರ್ದು, ನಾವು ಕೂಡ ಬೇರೆ ಯಾರ ಮೇಲೂ ಸವಾರಿ ಮಾಡಬಾರ್ದು ಅನ್ನುವಂಥದ್ದನ್ನ ಅರ್ಥೈಸಿಕೊಂಡು ಬದುಕೋಣ ಅಂತ ಹೇಳ್ತಾ ಈ ಒಂದು ಒಳ್ಳೆಯ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ಗುರುಗಳಿಗೆ, ಅವರ ಪಾದಗಳಿಗೆ ಮತ್ತೊಮ್ಮೆ ವಂದನೆಗಳನ್ನ ಸಲ್ಲಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.